ಕಿವಿಗೊಟ್ಟು ನಿಮ್ಮಿಂದೆ ನಾವಿದ್ದೀವಿ, ನಮ್ಮ ಸರ್ಕಾರ ಬಂದರೆ ಈ ಕಾನೂನನ್ನು ವಾಪಸ್ ತಗೊಂಡು ನಿಮ್ಮ ಪರವಾಗಿ ನಾನು ಇರ್ತೀನಂತ ಹೇಳ್ತಕ್ಕಂಥ ಮುಖ್ಯಮಂತ್ರಿಗಳು ಇವತ್ತು ಮಾತು ಕೊಟ್ಟು ಮಾತು ತಪ್ಪಿದ್ದಾರೆ. ವಚನಭ್ರಷ್ಟ ಸರ್ಕಾರ. ಏನು ಉಸ್ತುವಾರಿ ಮಂತ್ರಿ ಇವತ್ತೇನಿದ್ದಾರೆ ಅವರು ಸಹ ಅಂದು ಧರಣಿ ಸ್ಥಳಕ್ಕೆ ಹೋಗಿ ನಿಮ್ಮಿಂದೆ ನಾವಿದ್ದೀವಿ, ನಮ್ಮ ಸರ್ಕಾರ ಬಂದರೆ ನಿಮ್ಮ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಕೆ.ಎಚ್. ಮುನಿಯಪ್ಪನವರು ಕೂಡ ಈ ಧರಣಿ ಸ್ಥಳಕ್ಕೆ ಈಗಲೂ ಕೂಡ ಹೋಗ್ತಾರೆ ಬರ್ತಾರೆ, ಕೆಲಸ ಮಾತ್ರ ಜೀರೋ. ಹಾಗಾಗಿ ಇಡೀ ರಾಜ್ಯದಾದ್ಯಂತ ಎಲ್ಲೆಲ್ಲಿ ಬಲವಂತದಿಂದ ಭೂಮಿ ವಸೂಲಿ ಮಾಡ್ತದವ ಸರ್ಕಾರ, ಅದನ್ನ ಈ ಕೂಡಲೇ ನಿಲ್ಲಿಸಬೇಕು ಅಂತಂದೇಳಿ ಇಡೀ ರಾಜ್ಯ ಮಟ್ಟದ ಕಾರ್ಯಕ್ರಮ ದೇವನಹಳ್ಳಿ ಚಲೋ ಕಾರ್ಯಕ್ರಮ ಇದೆ. ಈ 4 ವರ್ಷದ ಚಳುವಳಿಯಲ್ಲಿ ಕೇಂದ್ರದಿಂದ ಕಿಸಾನ್ ಮೋರ್ಚಾದಿಂದ ಮಹೇಂದ್ರ ಸಿಂಗ್ ಟಿಕಾಯತ್, ಹಲವಾರು ರಾಜ್ಯದ ನಾಯಕರು ಬಂದು ಭಾಗವಹಿಸಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಸಂಯುಕ್ತ ಹೋರಾಟ ಕರ್ನಾಟಕದ ನೇತೃತ್ವದಲ್ಲಿ ಇವತ್ತು ಕರೆ ಕೊಟ್ಟಿದೆ ದೇವನಹಳ್ಳಿ ಚಲೋ ಅಂತ. ಸರ್ಕಾರ ಇದನ್ನು ಗಮನ ಹರಿಸಿಕೊಂಡು ಈ KDB ಮುಖಾಂತರ ಏನು ರೈತರ ಜಮೀನನ್ನು ವಸೂಲಿ ಮಾಡ್ತಿದೆ, ಕಾರ್ಪೊರೇಟ್ ಕಂಪ್ನಿಗಳ ಪರವಾಗಿ ಕೆಲಸ ಮಾಡ್ತಿದೆ ಸರ್ಕಾರ, ಇದನ್ನು ನಿಲ್ಲಿಸಬೇಕು ಅಂತಂದೇಳಿ ದೊಡ್ಡ ಮಟ್ಟದ ಕಾರ್ಯಕ್ರಮನ ದೇವನಹಳ್ಳಿಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಬರೀ ಅಲ್ಲಿ ಒಂದಲ್ಲ, ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಆ ಥರ ನಡೀತಾ ಇದೆ. ಇವತ್ತು ರೈತ ಏನು ಸಾಗು ಮಾಡ್ತಕ್ಕಂಥ ಜಮೀನುಗಳಿಗೆ ಪಟ್ಟ ಕೊಡ್ರಿ ಅಂತಂದೇಳಿ ಸುಮಾರು ವರ್ಷಗಳಿಂದ ಹೇಳ್ತಾನೆ ಬಂದಿದ್ದೀವಿ. ಪಟ್ಟ ಕೊಡೋಕೆ ಇಚ್ಛಾಶಕ್ತಿ ಇಲ್ಲ ಇವರಿಗೆ. ಹೀಗೆ ಇದ್ದರೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ ಇನ್ಮೇಲೆ. ನಾವು ಮೊನ್ನೆ ಹೊಸಪೇಟೆಗೆ ಮುಖ್ಯಮಂತ್ರಿಗಳು ಬಂದಾಗ ಘೇರಾವ್ ಹಾಕಿದ್ವಿ, ಧಿಕ್ಕಾರನೂ ಕೂಗಿದ್ವಿ, ಉಸ್ತುವಾರಿ ಮಂತ್ರಿಗಳಿಗೆ ಧಿಕ್ಕಾರ ಕೂಗಿದ್ವಿ. ಒಂದು ಪತ್ರಿಕಾಗೋಷ್ಠಿ ಮಾಡಿದ್ವಿ, ಏನು ಮಾಡಬೇಕು ನಾಳೆ ಅಂತಂದೇಳಿ. ಏನಿಲ್ಲ, ಮುಖ್ಯಮಂತ್ರಿ ದಿಗ್ಬಂಧನ ಹಾಕಬೇಕು, ಇಲ್ಲ ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕಂತಂದಾಗ ಅಲ್ಲಿಯ ಪೊಲೀಸ್ ಇಲಾಖೆ ನಮ್ಮನ್ನೆಲ್ಲ ಕುಂದಿರಿಸಿ ಕಂದಾಯ ಮಂತ್ರಿ ಮತ್ತು ಉಸ್ತುವಾರಿ ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಜಿಲ್ಲಾಧಿಕಾರಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ನಾವೆಲ್ಲ ಕುಂತು 2 ತಾಸು ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ನಮಗೆ ಹಕ್ಕುಪತ್ರ ಕೊಡಬೇಕು, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಬಳ್ಳಾರಿಗಾಗಲಿ ಹೊಸಪೇಟೆಗಾಗಲಿ ಸರ್ಕಾರದ ಯಾವುದೇ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ಬಂದರೆ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ, ಎಚ್ಚರಿಕೆ. ಆ ಸಂದರ್ಭದಲ್ಲಿ ರೈತರಿಗೆ ಏನಾದರೂ ತೊಂದರೆ ಸಮಸ್ಯೆ ಆದರೆ ನೇರ ಸರ್ಕಾರ ಹೊಣೆ ಆಗಬೇಕಾಗುತ್ತೆ, ಹುಷಾರಂತ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ.
ಈ ಎಲ್ಲ ರೈತ ವಿರೋಧಿ ನೀತಿಗಳನ್ನು ಸರ್ಕಾರ ಕೈ ಬಿಡಬೇಕು. ಇಲ್ಲದಿದ್ದರೆ ವಿಜಯನಗರ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ ಜಂಟಿಯಾಗಿ ಹೊಸಪೇಟೆ ರಾಷ್ಟ್ರೀಯ ಹೆದ್ದಾರಿ ಡಣಾಪುರದಲ್ಲಿ ಬಂದ್ ಮಾಡ್ತೀವಿ, ಸಂಚಾರ ಸಂಪೂರ್ಣ ಬಂದ್ ಮಾಡ್ತೀವಿ. ಹಾಗೂ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಏನು ಕುಡಿಯೋ ನೀರಿಗೆ ಹೋಗಿರ್ತಕ್ಕಂಥ ಜಾಕ್ವೆಲ್ ಅದನ್ನು ಬಂದ್ ಮಾಡ್ತೀವಿ. ಯಾಕೆ ಬಂದ್ ಮಾಡ್ತೀವಿ ಅದನ್ನಂದರೆ, ಹಗರಿಬೊಮ್ಮನಹಳ್ಳಿ ತಾಲೂಕು ಸಂಪೂರ್ಣ ಮುಳುಗಡೆ ಹೊಂದಿರತಕ್ಕಂಥ ತಾಲೂಕು. ಆ ತಾಲೂಕಿನ ರೈತರಿಗೆ ವ್ಯವಸಾಯಕ್ಕೆಲ್ಲ ಕುಡಿಯೋಕ್ಕೂ ನೀರು ಕೊಡೋಕ್ಕಾಗ್ತಿಲ್ಲ. ಆ ಡ್ಯಾಮ್ಗೆ ನಾವು ಮನೆ ಮಠ ಕಳ್ಕೊಂಡಿದ್ದೀವಿ. ಆ ನೀರಾವರಿ ಯೋಜನೆ ಜಾರಿ ಮಾಡಬೇಕು, ಈ ಹಕ್ಕುಪತ್ರನೂ ಕೊಡಬೇಕು. ಈ KDB ಮುಖಾಂತರ ವಸೂಲಿ ಏನು ಮಾಡ್ತಕ್ಕಂಥ ಭೂ ಸ್ವಾಧೀನ ಪ್ರಕ್ರಿಯೆನ ಕೈ ಬಿಡಬೇಕು. ಇಲ್ಲದಿದ್ದರೆ ಸರ್ಕಾರದ ವಿರುದ್ಧ ದಂಗೆ ಏಳಬೇಕಾಗುತ್ತೆ. ಹುಷಾರು ಅಂತ ಹೇಳ್ತಾ ಇದ್ದೀನಿ.